ಬಿಜೆಪಿಯ ಕಾರ್ಯಕರ್ತರು ಬಂದು ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತಾರೆ, ಧಿಕ್ಕಾರ ಅಂತ ಕೂಗ್ತಾರೆ. ಬಿಜೆಪಿ ವಿಚಾರ ಹೋಗಿ ಬಿರಿಯಾನಿ ತಿಂದ್ ಬರಕೇನು ಹೋಗಿಲ್ಲ ನಾವು ಕರಿಲಾರ್ದ. ಅವ್ರಿಗೆ ಕೈ ತೋರ್ಸಿದ್ರು. ಆದ್ರೆ ಅವತ್ತು ಇವತ್ತು ಹೇಳಿದ್ದು ಇನ್ನು ಬಿಜೆಪಿ ಅವರಿಗೆ, ಇವ್ರಿಗೆ ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಇಲ್ಲ. ಇವರು ಕಾರ್ಯಕ್ರಮ ಮಾಡ್ತಾರೆ, ನಮ್ ಕಾರ್ಯಕರ್ತರು ಕಳಿಸ್ಬೇಕ ನಾವು? ಇದು ಸೌಜನ್ಯನ? ಬಿಜೆಪಿಯ ಕಾರ್ಯಕರ್ತರು ಬಂದು ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತಾರೆ, ಧಿಕ್ಕಾರ ಅಂತ ಕೂಗ್ತಾರೆ. ಇವ್ರ ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಈ ಕೆಲಸ ಮಾಡಕ್ಕಾಗಲ್ಲ ನಮ್ ಕೈಲಿ, ನಾವು ಮಾಡಬಹುದು. ಆದ್ರೆ ಇವರಷ್ಟು ಮಾನ ಮರ್ಯಾದೆ ಬಿಟ್ಟು ನಾವು ನಿಂತಿಲ್ಲ ಕಾಂಗ್ರೆಸ್ ಅವರು. ಮತ್ತು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ. ಒಂದು ಕಾರ್ಯಕ್ರಮ ಮಾಡೋನು ಕಾಮನ್ ಸೆನ್ಸ್ ಅನ್ನೋದು ಇರ್ಬೇಕು. ಈಗ ಪೊಲೀಸ್ ಅಧಿಕಾರಿಗಳು ಎಲ್ಲರನ್ನೂ ನೋಡಿ ಬಿಡಕ್ಕಾಗತ್ತ? ಸಾರ್ವಜನಿಕ ಸಭೆ ಅದು ಒಂದು ಬೇಡ. ಒಂದು ಇವರೇನು ಬಂದು ಅಷ್ಟು ನಮಗೆ ಧಿಕ್ಕಾರ ಅಂತ ಕೂಗ್ಬಿಟ್ರು ಅಂದ್ರೆ ಏನು ದೊಡ್ಡ ಸಾಧನೆ ಮಾಡಿದಂಗ ಇವರು. ಇವರು ಬಿಜೆಪಿ ಅವ್ರ ಸಾಧನೆ ಮೊದಲು ಲೆಕ್ಕ ಹಾಕ್ಲಿ, ಡೀಸೆಲ್ ರೇಟ್ ಪೆಟ್ರೋಲ್ ರೇಟ್ ಏನಾಗಿದೆ ಅನ್ನೋದನ್ನ. ಇವತ್ತ ಡಾಲರ್ ರೇಟ್ ಏನು, ಬ್ಯಾರಲ್ ಡಾಲರ್ ರೇಟ್ ಏನು ಎಷ್ಟಿತ್ತು, ಇವತ್ತೇನ್ ರೇಟ್ ಇದೆ? ಇವ್ರಿಗೆ ಆಡಳಿತ ಮಾಡಕ್ಕಾಗ್ಲಾರ್ದೆ ಸಹಜವಾಗಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿದ್ರೆ ಸಹಜವಾಗಿ ಎಲ್ಲಾ ಬೆಲೆಗಳು ಏರೇ ಇರುತ್ತೆ. ಇದು ಒಂದು ಸಿಸ್ಟಮ್. ಟ್ರಾನ್ಸ್ಪೋರ್ಟೇಶನ್ ಜಾಸ್ತಿ ಆತಂದ್ರೆ ಸಹಜವಾಗಿ ಎಲ್ಲಾ ಬೆಲೆಗಳು ಜಾಸ್ತಿ ಆಗುತ್ತಾವ. ಮೊದಲು ಇವ್ರು ಟ್ರಾನ್ಸ್ಪೋರ್ಟೇಶನ್ ಕಮ್ಮಿ ಮಾಡ್ಲಿ, ಡೀಸೆಲ್ ಪೆಟ್ರೋಲ್ ಬೆಲೆ ಕಡಿಮೆ ಮಾಡ್ಲಿ, ಅದನ್ನು ಬಿಡ್ತಾರೆ. ಹಿಂಗೆ ಶೋ ಅಪ್ ಮಾಡ್ಲಿಕ್ಕೆ ಜನರನ್ನ ಬೇರೆ ದಿಕ್ ತಪ್ಸಕ್ಕೆ ಕೆಲಸವನ್ನ ಮಾಡ್ತಾರೆ. ಮೋದಿ ಅವರಿಗೆ ಒಂದು ಗೌರವ ಇದೆನಾ? ಈ ದೇಶದ ಪ್ರಧಾನಮಂತ್ರಿಗಳು ದೇಶದ ಅಮಾಯಕ ಜನರು ಜಮ್ಮು ಕಾಶ್ಮೀರದೊಳಗ ಸೂಟೌಟ್ ಆಗಿದೆ, ಅದ್ರ ಬಗ್ಗೆ ಸರ್ವಪಕ್ಷ ಸಭೆ ಕರೀತಾರೆ. ಎಲ್ಲ ಸರ್ವ ಪಕ್ಷ ಸಭೆ ಅದನ್ನ ಜನರು ಬಂದು ಚರ್ಚೆ ಮಾಡೋ ಹೊತ್ನಾಗ ಮೋದಿಯವರೆಲ್ಲ ಹೋಗ್ತಾರೆ ಬಿಹಾರಕ್ಕೆ ಚುನಾವಣೆ ಪ್ರಚಾರಕ್ಕೆ ಹೋಗ. ಅಂದ್ರೆ ಇವ್ರಿಗೆ ಈ ದೇಶದ ಜನರು ಮುಖ್ಯನೋ ಚುನಾವಣೆ ಮುಖ್ಯನೋ? ಇದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ. ಇವರ ವೈಫಲ್ಯತೆ, ಭದ್ರತೆ ವೈಫಲ್ಯತೆಯನ್ನ ಮುಚ್ಕೊಳ್ಳಿಕ್ಕೆ ಬೇರೆದವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನ ಮಾಡ್ತಾರೆ. ಅಮಾಯಕರು ಇವತ್ತು ಸತ್ತಿದ್ದು ಪಾಪ ನಮ್ಮ ರಾಜ್ಯದೊಳಗ ಇಬ್ರು ಅಮಾಯಕರು, ಅದ್ರ ಬಗ್ಗೆ ಚರ್ಚೆ ಆಗಲ್ಲ, ಅದ್ರ ಬಗ್ಗೆ ಹೇಳಿಕೆಯನ್ನು ಕೊಡಂಗಿಲ್ಲ. ನೋಡಿ, ಭದ್ರತಾ ವೈಫಲ್ಯದಿಂದ ಆಗಿದ್ದಲ್ಲ, ಯಾಕೆ ಚೆಕ್ ಪೋಸ್ಟ್ ತೆಗಿಬೇಕಾಗಿತ್ತು?
ನೀವೇನು ಆಡಳಿತ ಏನ್ ಮಾಡಿದ್ರು ಎಲ್ಲಾ ರೀತಿ ವಿರೋಧ ಪಕ್ಷದವರು ಸಹಕಾರವನ್ನು ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನೆಲ್ಲವನ್ನ ಮೀರಿ ಇದನ್ನೆಲ್ಲ ಆದತ್ನ್ಯಾಗ ಸರ್ವಪಕ್ಷ ಸಭೆ ಕರೆದು ಬಿಹಾರದಾಗ ಹೋಗಿ ಪ್ರಧಾನಮಂತ್ರಿಗಳು ಭಾಷಣ ಮಾಡ್ಕೊಂಡು ನಿಂದಿರ್ತಾರ. ಅದ್ರ ಬಗ್ಗೆ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇಲ್ಲ. ಸಿದ್ದರಾಮಯ್ಯನವರು ಭಾಷಣ ಮಾಡೋ ಹೊತ್ನ್ಯಾಗ ಬಂದು ಧಿಕ್ಕಾರ ಧಿಕ್ಕಾರ ಅಂತ ಕೂಗ್ತಾರೆ. ಇವ್ರಿಗೆ ನಾಚಿಕೆ ಆಗಲ್ಲ? ಆ ಕೆಲಸ ನಾವು ಮಾಡಬಲ್ಲಿವು.
ಸರಿ.
ಸಿದ್ದರಾಮಯ್ಯವ್ರ ಬಗ್ಗೆ ಕೇಳ್ತಾರ, ಏನು ಪಾಕಿಸ್ತಾನದ ಯುದ್ಧ ಮಾಡೋದ್ರ ಬಗ್ಗೆ ಗೊತ್ತೈತಿ, ಕಾಂಗ್ರೆಸ್ ಅವ್ರಿಗೆ ಯುದ್ಧ ಮಾಡಿದ್ದು ಗೊತ್ತು, ಯುದ್ಧದ ಗೆದ್ದಿದ್ದು ಗೊತ್ತು, ಪಾಕಿಸ್ತಾನ ಸದೆ ಬಡ್ದಿದ್ದು ಗೊತ್ತು. ಬಿಜೆಪಿ ವಿಚಾರ ಹೋಗಿ ಬಿರಿಯಾನಿ ತಿಂದ್ ಬರಕೇನು ಹೋಗಿಲ್ಲ ನಾವು ಕರಿಲಾರ್ದ.
ರದ್ದು ಮಾಡ್ಬೇಕಂತ ಕಾನೂನು.
ಸರ್, ಇದ್ರ ಬಗ್ಗೆ ಸ್ಪೀಕರ್ ನಿರ್ಧಾರ ಮಾಡುವಂಥದ್ದು, ಮುಖ್ಯಮಂತ್ರಿಗಳನ್ನು ಅಲ್ಲ, ಸ್ಪೀಕರ್ಗಳು ನಿರ್ಧಾರ ಮಾಡುವಂಥದ್ದು. ಸ್ಪೀಕರ್ ಏನ್ ನಿರ್ಧಾರ ಮಾಡ್ತಾರೆ. ಈಗ ಏನೇ ಆದ್ರೂ ಹೌಸು ಅವ್ರ ಕಂಟ್ರೋಲ್ನಾಗ ಇರೋಂಥದ್ದು, UT Khader control ಆಗಿರೋಂಥದ್ದು, ಅವ್ರು ನಿರ್ಧಾರ ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.